ಧೀಮಂತ ಧುರೀಣ ಎಚ್.ಎನ್. ನಂಜೇಗೌಡರವರ ಜ್ಞಾಪಕಾರ್ಥವಾಗಿ ಪುಸ್ತಕ ಬಿಡುಗಡೆ ಆಗತಕ್ಕಂಥ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸನ್ಮಾನ್ಯ ವೀರಪ್ಪನವರೇ, ಕಾರ್ಯದರ್ಶಿಗಳಾದಂಥ ಗೋವಿಂದೇಗೌಡ್ರೆ, ಈ ಸಮಾರಂಭದಲ್ಲಿ ದೀಪವನ್ನು ಬೆಳಗಿದಂಥ ಸನ್ಮಾನ್ಯ ನಾರಾಯಣಗೌಡ್ರವರೇ, ಮಂಜೂರವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಸಭಾಂಗಣದಲ್ಲಿರ್ತಕ್ಕಂಥ ಎಲ್ಲ ಬಂಧು ಬಾಂಧವರೇ, ನನ್ನ ನಂಜೇಗೌಡರ ಮೊದಲನೇ ಭೇಟಿ ಶಿವಕುಮಾರ ಸ್ವಾಮಿಗಳು ಬಾಲಗಂಗಾಧರನಾಥ ಸ್ವಾಮಿಗಳ ಪೀಠಾರೋಹಣವಾಗುವಾಗ ಹಿಂದೆ ಇದ್ದಂಥ ಸ್ವಾಮಿಗಳು ಲಿಂಗೈಕ್ಯರಾದಾಗ ನಾನು ಮತ್ತು ಜಯಲಿಂಗಯ್ಯನವರು, ನಂಜೇಗೌಡರು ಎಲ್ಲರೂ ನಾವಲ್ಲಿ ಭಾಗವಹಿಸಿದ್ವಿ. ಅಲ್ಲಿ ಆ ವಿಲ್ಲನ್ನು ತೆಗೆದು ನೋಡಿದಾಗ ಬಾಲಗಂಗಾಧರನಾಥ ಸ್ವಾಮಿಗಳ ಹೆಸರಿತ್ತು. ನಂಜೇಗೌಡರು ಅದನ್ನ ಪ್ರಪೋಸ್ ಮಾಡಿ ಅವರಾಗಬೇಕು ಅಂತ ಹೇಳಿದಾಗ ಆ ಸಂದರ್ಭದಲ್ಲಿ ನಾನಿದ್ದೆ. ನನಗೆ ಅವತ್ತಿಂದ ಪರಿಚಯ ಅವರು. ಪುನಃ ಅವರು ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ಬಂದ ಮೇಲೆ ಬಹಳ ಹತ್ತಿರದ ಸಂಬಂಧ ಆಯಿತು. ಅವರ ಹೆಸರು ನಂಜೇಗೌಡ, ನಂಜನ್ನೇ ಕಾಣದ ನಂಜೇಗೌಡ, ನಂಜನ್ನ ಹೊರ ಉಗುಳಿ ಕಾವೇರಿಯ ಜೀವಾಮೃತವನ್ನು ಕರ್ನಾಟಕ ಜನತೆಗೆ ನೀಡಿದಂಥ ಮಹಾನ್ ವ್ಯಕ್ತಿಯವರು. ಕರ್ನಾಟಕದಲ್ಲಿ ಇಬ್ಬರು ಭಗೀರಥರು ಬಹಳ ಹೆಮ್ಮೆಯಿಂದ ಹೇಳ್ತಕ್ಕಂಥದ್ದು, ಒಂದು ನಂಜೇಗೌಡರು, ಎರಡನೆಯವರಾಗಿ ದೇವೇಗೌಡರು. ಅದ್ಭುತವಾದ ಕೆಲಸವನ್ನು ಮಾಡಿದ್ದಾರೆ. ನಂಜೇಗೌಡರು ನೀರಾವರಿ ತಜ್ಞರು ಅಂತ ಬಹಳ ಪ್ರಖ್ಯಾತ ಅವರು. ಪಾರ್ಲಿಮೆಂಟಿನಿಂದ ಹಿಡಿದು ವಿಧಾನಸಭೆಯೊಳಗೆ ಕೂಡ ವಿಶೇಷವಾಗಿ ಚರ್ಚೆ ಮಾಡ್ತಾಯಿದ್ರು. ಅವರು ಹೇಳಿದ್ರು, ಕರ್ನಾಟಕದ ನೀರು, ಕರ್ನಾಟಕದ ಕಾವೇರಿಯ ನೀರು ನಮಗೆ ಎಷ್ಟು ಅವಶ್ಯಕತೆ ಇದೆ, ಯಾಕಿದೆ ಅಂತ.
ಕರ್ನಾಟಕದ ಅವಶ್ಯಕತೆ 408 TMC 23.8 lakh ಎಕರೆಗಾಗಿ 373 TMC ಬೇಕಾಗುತ್ತದೆ ಅಂತ ಕಡಾಖಂಡಿತವಾಗಿ ಹೇಳಿದವರು ಅವರು. ಹಂಚಿಕೆಯಲ್ಲಿ ನಮಗೆ 53 TMC ಕಮ್ಮಿ ಆಗಿತ್ತು, ಅದು ಬೇಕೇ ಬೇಕು ಅಂತ ಪ್ರತಿಷ್ಠಾಪನೆ ಮಾಡಿದಂಥವರು ನಂಜೇಗೌಡರು. ಇವತ್ತು ನಂಜೇಗೌಡರನ್ನ ನೆನೆಸ್ಕೋಬೇಕಾದಂಥ ಬಹಳ ಪ್ರಮುಖ ದಿನ ಇವತ್ತು. ಅವರು ಅಸೆಂಬ್ಲಿಯಲ್ಲಿ ಮಾಡಿದ ಮೇಲೆ, ಮಾತಾಡಿದ ಮೇಲೆ ಕೌನ್ಸಿಲ್ನಲ್ಲೇ ಗೌಡ್ರೆ ನೀವಿದನ್ನು ಮಾತಾಡಬೇಕು ಅಂತ ಹೇಳ್ತಾಯಿದ್ರು. ಕೌನ್ಸಿಲ್ನಲ್ಲಿ ನಾನು ಯಾವ ರೀತಿಯಾಗಿ ಮಾತನಾಡಬೇಕು ಅಂತ ಮಾರ್ಗದರ್ಶನ ಮಾಡಿದ್ದು ಮೊದಲು ನಂಜೇಗೌಡರು. ನಾನು ಹಳ್ಳಿಯವನಾದರೂ ಕೂಡ, ಬೆಂಗಳೂರಿನಲ್ಲಿ ಹುಟ್ಟು ಬೆಳೆದವನಾದರೂ ಕೂಡ ರೈತರ ಬಗ್ಗೆ ಯಾವ ರೀತಿಯಾಗಿ ಕಾಳಜಿಯಿಂದ ಇರಬೇಕು ಅನ್ನೋಂಥ ಮಾರ್ಗದರ್ಶನ ಮಾಡಿದವರು ನಂಜೇಗೌಡರು. ಇವತ್ತು ಅವರ ಜ್ಞಾಪಕವಾರ್ಥವಾಗಿ ಪುಸ್ತಕ ಬಿಡುಗಡೆ ಮಾಡ್ತಾ ಇರೋದು ಭಾಳ ಸಂತೋಷ ಆಗಿದೆ. ಈ ಕಾರ್ಯಕ್ರಮದಲ್ಲಿ ನಾನು ಪ್ರೇಕ್ಷಕನಾಗಿ ಬಂದಿದ್ದೆ. ನನ್ನನ್ನು ಅಭಿಮಾನದಿಂದ ಅಭಿಮಾನಿಗಳ ಮೇಲೆ ಕರೆದು ಕುಂಡ್ರಿಸಿದ್ದಾರೆ. ಅದಕ್ಕೆ ಅವ್ರಿಗೂ ವಂದಿಸಿ, ನಿಮಗೂ ವಂದಿಸಿ ನನ್ನ ಮಾತಿಗೆ ವಿರಾಮ ಮಾಡ್ತಾಯಿದ್ದೀನಿ.